ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇರೋಂತಹ ಹಸುಗಳು ಕಡೆ ಹಲ್ಲಿನ ಹಸುಗಳು, ಜೊತೆ ಹಸುಗಳು. ಇವು ಕೆಲಸಕ್ಕೂ ಬರ್ತವೆ, ಕರುಗಳು ಆಗ್ತವೆ. ಎಡಗೋಲಸು 8 ತಿಂಗಳು ಫಲ ಆಗಿದೆ, ಬಲಗೋಲಸು 6.5 ತಿಂಗಳು ಫಲ ಆಗಿದೆ. ಎರಡು ಕಡೆ ಇವಾಗ ಬಿದ್ದಿದ್ದೀವಿ. ಇವಿರೋದು ಯಾವ ಊರಲ್ಲಿ ಅಂತಂದರೆ ಮಾಗಡಿ ಹತ್ರ Gavinagamangala, Magadi taluk, Ramanagara district. Mobile number 9686196340. ಕಡೆ ಹಲ್ಲು ಪಲಿನ ಹಸುಗಳು. ಎಡಗೋಲಸು ಬಂದು ಇನ್ನೊಂದು 20 ದಿವಸದಿಂದ ಒಂದು ತಿಂಗಳೊಳಗಡೆ ಕರು ಹಾಕುತ್ತೆ. ಉಳುಮೆ ಕೆಲಸಕ್ಕೂ ಬರ್ತವೆ ಇವು.